ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾಮಕರಣಕ್ಕೋಸ್ಕರ ಅಂದ್ಬಿಟ್ಟು ರೆಡಿ ಆಗಿದ್ದೀನಿ. ಅಂದರೆ ಇವತ್ತು Satyanarayana Pooja ಕೂಡ ಇದೆ ಅವ್ರ ಮನೆಯಲ್ಲಿ. ಅಂದರೆ ಬೆಳಗ್ಗೆ ಎದ್ದು ಸ್ವಲ್ಪ ಕೆಲಸ ಎಲ್ಲ ಇರುತ್ತಲ್ವಾ, ಇನ್ನು ಪೂಜೆನೂ ಕೂಡ ಅಷ್ಟೇ, ಸ್ಕೂಲ್ಗೆಲ್ಲ ಕಳಿಸ್ಬೇಕು, ತಿಂಡಿ ಮಾಡಬೇಕು, ಎಲ್ಲ ಮುಗಿಸಿ ಈಗ ರೆಡಿ ಆಗಿದ್ದೀವಿ. Satyanarayana Pooja ಕೂಡ ಇದೆ, ಹಾಗೆ ನಾಮಕರಣ ಇದೆ, ಅದಕ್ಕೋಸ್ಕರ ಊರಿಗೆ ಹೋಗ್ತಾ ಇದ್ದೀವಿ. ಇವತ್ತು ನಾನು ಮತ್ತೆ ನಮ್ಮ ಹಸ್ಬೆಂಡ್ ಇಬ್ಬರೇ ಹೋಗ್ತಾ ಇರೋದು, ಪಾಪನ್ ಕರ್ಕೊಂಡು ಹೋಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಅತ್ತೆಗೆ ಒಂದು ಸ್ವಲ್ಪ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋದಿದೆ. ಅಂದರೆ ಕಣ್ಣಲ್ಲಿ ಏನೋ ಪೊರೆ ಇದೆ, ಆಪ್ರೇಷನ್ ಮಾಡಿಸ್ಬೇಕು ಅಂತಿದ್ದಾರೆ. ಅದಕ್ಕೋಸ್ಕರ ಬೇಗ ಹೋಗಿ ಬಂದ್ಬಿಡೋಣ ಅಂದ್ಬಿಟ್ಟು ಅವರು ಮತ್ತೆ ನಾನು ಹೋಗ್ತಾ ಇದ್ದೀವಿ. ಹಾಗೆ ನಾಮಕರಣಕ್ಕೆ ಅಂದ್ಬಿಟ್ಟು ಬಟ್ಟೆ ತೊಗೊಬೇಕು, ಹೋಗ್ತಾ ಆನ್ the way ಬಟ್ಟೆ ತಗೊಂಡು ಹಾಗೆ ಗಿಫ್ಟಾಗಿ ಕೊಟ್ಬಿಟ್ಟು ಬರೋಣ ಅಂದ್ಕೊಂಡಿದ್ದೀವಿ. ಹಾಗೆ ಇವತ್ತು ನಾನು ವೇರ್ ಮಾಡಿರೋವಂಥ ಸ್ಯಾರಿ ಬಂದ್ಬಿಟ್ಟು ಸಿಲ್ಕ್ ಸ್ಯಾರಿ, ರೇಷ್ಮೆ ಸೀರೆ. ಇದು ಪ್ಯಾರೆಟ್ ಗ್ರೀನಲ್ಲಿ ಇದೆ. ಬ್ಲೌಸ್ ಬಂದ್ಬಿಟ್ಟು ಇದು ಮಿಷನ್ ವರ್ಕ್, ಇದು ಚೆನ್ನಾಗಿದೆ. ಅಂದರೆ ತುಂಬ ವರ್ಷ ಆಯಿತು, ಒಂದೆರಡು ಮೂರು ವರ್ಷ ಆಯಿತು, ನೋಡ್ತಾ ಇರ್ಬೋದು. ಆಮೇಲೆ ಇದಕ್ಕೆ ಜುಮ್ಕಾ ಹಾಕೊಂಡಿದ್ದೀನಿ ಸೆಟ್ಟಾಗಿ. ನನಗೆ ಜುಮ್ಕ ಅಂದರೆ ಸ್ವಲ್ಪ ಜಾಸ್ತಿ ಇಷ್ಟ, ಅದಕ್ಕೋಸ್ಕರ ಜುಮ್ಕಾ ಹಾಕೊಂಡಿದ್ದೀನಿ.
ನಾನು ರೇಷ್ಮೆ ಸ್ಯಾರಿಗೆ ಲಾಂಗ್ದು ನೆಕ್ಲೆಸ್ ಹಾಕೊಳ್ಳೋಣ ಅಂತಿದ್ದೆ, ಬೇಡ ಅಂದರೆ ತುಂಬ ಹೆವಿ ಭಾರ ಅನಿಸುತ್ತೆ ಅಂದ್ಬಿಟ್ಟು ಚಿಕ್ಕದಾಗಿರೋ ನೆಕ್ಲೆಸ್ನೇ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಲಕ್ಷ್ಮಿ ಅನ್ನೋದು ಚೆನ್ನಾಗಿದೆ, ಹಾಗೆ ಮುತ್ತಿನ ಥರ ಇದೆ ಸುತ್ತ. ಹಾಗೆ ಇವತ್ತು ನಾನು ಸ್ಯಾರಿ ವೇರ್ ಮಾಡಿದ್ದೀನಲ್ಲ, ತುಂಬ ವರ್ಷ ಆಯ್ತು ಈ ಕಲರ್ದು ಸ್ಯಾರಿನ ಉಟ್ಕೊಂಡು, ಒಂದು ಎರಡು ಸಲ ಏನೋ ಉಟ್ಟಿದ್ದೀನಿ ಅಷ್ಟೇ. ಇದು ಬಂದ್ಬಿಟ್ಟು ಮೂರನೇ ಸಲ ಸ್ಯಾರಿನ ವೇರ್ ಮಾಡಿರೋ ಅಂಥದ್ದು. ನಾನು ಬ್ಲೂ ಕಲರ್ ಸ್ಯಾರಿನ ಸೆಲೆಕ್ಟ್ ಮಾಡಿದ್ದೆ. ನಮ್ಮ ಪೂಜೆ ಇದ್ದಾಳಲ್ಲ, ಅಮ್ಮ ಈ ಕಲರ್ ಸ್ಯಾರಿ ಉಟ್ಕೋ ತುಂಬ ದಿವಸ ಆಯಿತು ಅಂತ ಹೇಳಿದ್ಲು. ಅದಕ್ಕೋಸ್ಕರ ನಾನು ಈ ಸ್ಯಾರಿನ ವೇರ್ ಮಾಡಿದೆ. ಆನಂತರ ಬಾಲ್ಕನಿನಲ್ಲೇ ನಮ್ಮದು ರೋಸ್ ಗಿಡ ಬಿಟ್ಟಿತ್ತು. ಅಂದರೆ ಯಾವಾಗಲೂ ಕೂಡ ಅಷ್ಟೇ, ಎಲ್ಲಿ ಏನಾದರೂ ಫಂಕ್ಷನ್ ಇದ್ದಾಗ ಒಂದೊಂದು ಹೂ ಬಿಡ್ತಾನೆ ಇದೆ. ಅದಕ್ಕೋಸ್ಕರ ಚೆನ್ನಾಗಿ ಎಷ್ಟು ಚೆನ್ನಾಗಿ ಅರಳಿದೆ ನೋಡ್ತಾ ಇದ್ದೀರಲ್ಲ, ಈ ಹೂನೇ ಮುಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಮುಡ್ಕೊಂಡೆ. ಅಂದರೆ ಚೆನ್ನಾಗಿ ಕಾಣ್ತಾ ಇತ್ತು. ಆಮೇಲೆ ಇದ್ರ ಜೊತೆ ಮಲ್ಲಿಗೆ ಹೂವು ಮುಡ್ಕೊಳ್ಳೋಣ ಅಂದ್ಕೊಂಡೆ, ಬೇಡ ಅಂದರೆ ಹೆವಿ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಒಂದು ರೋಸ್ ಮುಡ್ಕೊಂಡು ಹೊರಟು. ಹಂಗೆ ಅಂದರೆ ಏನಾದರೂ ನಾವು ಆನ್ the way ಹೋಗ್ಬೇಕಾದ್ರೆ ಏನಾದರೂ ತರ್ ಅಂದರೆ ಏನಾದರೂ ಮಗುಗೆ ಆಟ ಸಾಮಾನು ಏನಾದರೂ ತಗೊಳೋಣ ಅಂದ್ಕೊಂಡು, ಆಮೇಲೆ ಬೇಡ ಅಂದರೆ ಟೈಮ್ ಬೇರೆ ಆಗ್ಬಿಟ್ಟಿದೆ ಅಂತ ಹೇಳಿದ್ರು.
ಅದಕ್ಕೋಸ್ಕರ ಆನ್ the way ಬಟ್ಟೆ ತಗೊಂಡ್ವಿ. ಅಂದ್ರೆ ಮಗುಗೆ ತುಂಬಾ ವೆರೈಟೀಸ್ ಆಫ್ ಬಟ್ಟೆ ಇತ್ತು, ಅಂದ್ರೆ ತುಂಬಾ ಗ್ರ್ಯಾಂಡ್ ಆಗಿರೋ ಬಟ್ಟೆ ಇತ್ತು. ಅಂದ್ರೆ ಮಕ್ಳಿಗೆ ಅಂದ್ರೆ ಕಾಟನ್ ಆಗಿರ್ಬೇಕು, ಅಂದ್ರೆ ಡೈಲಿ ಹಾಕೊಂಡಂಗಿರ್ಬೇಕು ಮಕ್ಳು. ಅಂದ್ರೆ ಅವಾಗ ಮಕ್ಳು ಒಂಥರ ಇರಿಟೇಟ್ ಆಗಲ್ಲ, ಅಂದ್ರೆ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾರೆ. ಅಂದ್ರೆ ಹೆವಿ ಬಟ್ಟೆ, ಭಾರವಾದ ಬಟ್ಟೆ ಮತ್ತೆ ಸ್ಟೋನ್ಸ್ ಇರೋ ಬಟ್ಟೆಗಳು ಹಾಕ್ಬಿಟ್ರೆ ಮಕ್ಳು ಅಳ್ತಿರ್ತಾರೆ ಅಂದ್ಬಿಟ್ಟು ನಾನು ಗ್ರ್ಯಾಂಡ್ ಆಗಿರೋ ಬಟ್ಟೆ ತಗೊಂಡಿಲ್ಲ, ಸಿಂಪಲ್ ಆಗಿ ಕಾಟನ್ ಬಟ್ಟೆ ತಗೊಂಡೆ. ನಾವು ಏನಂತ ಅನ್ಕೊಂಡ್ವಿ ಅಂದ್ರೆ ಇಷ್ಟೊತ್ತಿಗೆ ಪೂಜೆ ಎಲ್ಲ ಮುಗ್ದೋಗಿರುತ್ತೆ ಅಂತ ಅನ್ಕೊಂಡ್ವಿ. ಆದ್ರೆ ಪೂಜೆ ಏನು ಮುಗ್ದಿರ್ಲಿಲ್ಲ. ಅಂದ್ರೆ ನಮ್ಮೂರ್ ಕತೆ ಓದ್ಬಿಟ್ಟಿದ್ರು, ಸತ್ಯನಾರಾಯಣ ಸ್ವಾಮಿ ಕತೆ. ಇನ್ನು ನಾಲ್ಕು ಮತ್ತೆ ಐದನೇ ಕತೆ ಪೆಂಡಿಂಗ್ ಇತ್ತು. ನಾವು ಓದ್ವಿ, ನಾಲ್ಕನೇ ಕತೆ ಆಗ್ತಾನೆ ಸ್ಟಾರ್ಟ್ ಮಾಡಿದ್ರು. ಅಂದ್ರೆ ನಮ್ಗೆ ಅವಾಗ ತಾನೇ ಒಂದ್ ಸ್ವಲ್ಪ ನಿರಾಳ ಆಯ್ತು. ಅಂದ್ರೆ ಸತ್ಯನಾರಾಯಣ ಸ್ವಾಮಿ ಕತೆ ಕೇಳ್ಬೇಕು ಅಂದ್ರೆ ಒಂಥರ ಪುಣ್ಯ ಮಾಡಿರ್ಬೇಕು ಅಂತಾರೆ. ಅದ್ರಿಂದಾಗಿ ಆಮೇಲೆ ನಾಲ್ಕನೇ ಕತೆ ಮತ್ತೆ ಐದನೇ ಕತೆ ಕೇಳಿದ್ವಿ. ಇಲ್ಲಿ ಪೂಜೆ ಮಾಡ್ತಿದಾರಲ್ಲ ಇವರು ಅಂತೂ ತುಂಬಾನೇ ಚೆನ್ನಾಗಿ ಅಂದ್ರೆ ಸತ್ಯನಾರಾಯಣ ಸ್ವಾಮಿ ಪೂಜೆನ ಚೆನ್ನಾಗ್ ಮಾಡ್ತಾ ಇದ್ರು. ಹಾಗೆ ಅಲಂಕಾರನು ಕೂಡ ಅಷ್ಟೇ ಚೆನ್ನಾಗ್ ಮಾಡಿದ್ದಾರೆ. ಇವ್ರು ಬಂದ್ಬಿಟ್ಟು ಆಂಜನೇಯ ಸ್ವಾಮಿ ಮತ್ತೆ ಪ್ರತ್ಯಂಗಿರಾ ದೇವಿ ಆರಾಧಕರು. ಇವ್ರನ್ನ ನೋಡಿರ್ತೀರಾ ನೀವು ತುಂಬಾ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಗೆ ಫೇಸ್ಬುಕ್ ಅಲ್ಲಿ, ಹಾಗೆ ಇವ್ರದೇ ಒಂದು ಯೂಟ್ಯೂಬ್ ಚಾನೆಲ್ ಕೂಡ ಇದೆ. ಆಮೇಲೆ ಇವರು ದೇವಸ್ಥಾನದಲ್ಲಿ ಅರ್ಚಕರಾಗಿದ್ದಾರೆ. ಅಂದ್ರೆ ಯಾವುದೇ ಅಂದ್ರೆ ಕೆಟ್ಟದಿರ್ಲಿ, ನರದೃಷ್ಟಿ ಎಲ್ಲದಕ್ಕೂ ಕೂಡ ಅಷ್ಟೇ ಇವರು ಪರಿಹಾರ ಸೂಚಿಸ್ತಾರಂತೆ. ನಾನಿದು ಫಸ್ಟ್ ಟೈಮ್ ಅಂದ್ರೆ ನಂಬರ್ ತಗೊಳೋಣ ಅನ್ಕೊಂಡಿದ್ದೆ. ಅಂದ್ರೆ ಸ್ವಲ್ಪ ರಿಲೇಷನ್ಸ್ ಎಲ್ಲ ಬಂದಿದ್ರಲ್ಲ, ಮಾತಾಡ್ಕೊಂಡು ನಾನು ಮರ್ತೇ ಹೋದೆ, ತಗೊಳ್ಳಿಕ್ಕೆ ಆಗಿಲ್ಲ. ಅದಾದ ನಂತರ ಪೂಜೆ ಎಲ್ಲ ಆಯ್ತು. ಪೂಜೆ ಎಲ್ಲ ಆದ ನಂತರ ಸತ್ಯನಾರಾಯಣ ಸ್ವಾಮಿಗೆ ಹರಿಸೇವೆ ಮಾಡ್ತಾ ಇದ್ದಾರೆ. ನನಗೆ ಒಂದು ಬೇಜಾರಿತ್ತು, ಏನು ಅಂತಂದ್ರೆ ನಮ್ಮನೆಯಲ್ಲಿ ಈ ವರ್ಷ Satyanarayana Pooja ಮಾಡಿಸಿಲ್ವಲ್ಲ, ಹಾಗೆ ಲಕ್ಷ್ಮೀ ಪೂಜೆ ಮಾಡಿಲ್ವಲ್ಲ ಅಂದ್ಬಿಟ್ಟು ಒಂದು ಕೊರಗಿತ್ತು. ಅಂದ್ರೆ ಈ ಸಲ ಆ ಕೊರಗೆಲ್ಲ ಹೋಯ್ತು. ಯಾಕೆ ಅಂತಂದ್ರೆ ಆ ಇಲ್ಲಿ ಬಂದು ನನ್ನ ಕೈಯಾರ ಪೂಜೆ ಎಲ್ಲ ಮಾಡಿದೆ. ಹಾಗೆ ಅಲ್ಲಿ ಎಷ್ಟು ಚೆನ್ನಾಗಿ ನಿಷ್ಕಲ್ಮಶವಾಗಿ ಪೂಜೆ ಎಲ್ಲ ಮಾಡ್ತಿದ್ರು, ಅದಕ್ಕೂ ಕೂಡ ಅಷ್ಟೇ ಪಾಲ್ಗೊಂಡ್ನಲ್ಲ, ಅದರಿಂದ ಸ್ವಲ್ಪ ಸಂತೋಷ ಆಯ್ತು. ನಮಗೆಲ್ಲ ಒಂದ್ ಸ್ವಲ್ಪ ಭಯ ಆಗ್ಬಿಟ್ಟಿತ್ತು. ಯಾಕೆ ಅಂತಂದ್ರೆ ಇವಾಗ ಸ್ವಲ್ಪ ಸೈಕ್ಲೋನ್ ಎಲ್ಲ ಇದೆ ಅಂತ ಹೇಳ್ತಾ ಇದ್ರು ನ್ಯೂಸಲ್ಲೆಲ್ಲ, ಎಲ್ಲಿ ಮಳೆ ಬಂದ್ಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ಭಯ ಇತ್ತು. ಅಂದ್ರೆ ಮಳೆ ಅನ್ನೋದು ಸಂಜೆ ಏಳು ಗಂಟೆ ಮೇಲೆ ಸ್ಟಾರ್ಟ್ ಆಯ್ತು. ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದ್ರು. ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಫ್ಲವರ್ ಇಂದ ಡೆಕೋರೇಷನ್ ಅನ್ನೋದನ್ನ ಚೆನ್ನಾಗಿ ಮಾಡಿದ್ರು. ಹಾಗೆ ಅದು ಉಯ್ಯಾಲೆ ತರ ಕಟ್ಟಿದಾರಲ್ಲ, ಅದು ಒಂದ್ ಸ್ವಲ್ಪ ಆ ಮಗುಗೆ ಗ್ರಿಪ್ ಸಿಕ್ ಸಿಗ್ತಾ ಇರ್ಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಅಳ್ತಾ ಇದ್ದ.
ಕೂತ ಇಲ್ಲಿ.
ಓಹೋ, ಹಿಂಗಾಗ್ಬಿಟ್ಟು.
ಇನ್ನು ಫೋಟೋ ಶೂಟ್ ಅಂತೂ ಚೆನ್ನಾಗಾಯ್ತು. ಇನ್ನು ಪಾಪುದು ಹೆಸ್ರನ್ನ ರಿವೀಲ್ ಮಾಡಬೇಕು. ಎಲ್ಲರೂ ಕೂಡ ಅಷ್ಟೇ ವೇಟ್ ಮಾಡ್ತಾ ಇದ್ರು ಪಾಪುಗೆ ಏನ್ ಹೆಸರಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಫೈನಲ್ ಆಗಿ ರಾಯನ್ ಅಂತ ಹೇಳ್ಬಿಟ್ಟು ಹೆಸರಿಟ್ಟಿದ್ದಾರೆ. ಆಕ್ಚುಲಿ ಏನ್ ಗೊತ್ತಾ, ರಾ ಅಂತ ಹೇಳ್ಬಿಟ್ಟು ಅಂದ್ರೆ ಅಂದ್ರೆ ಜಾತಕದಲ್ಲಿ ಬಂದಿದ್ದು, ಅಂದ್ರೆ ರಾಘವೇಂದ್ರ ಅಂತ ಇಡೋಣ ಅನ್ಕೊಂಡಿದ್ರು. ಆ ನಂತರ ಬೇಡ ಅಂತ ಹೇಳ್ಬಿಟ್ಟು, ಅಂದ್ರೆ ಸ್ವಲ್ಪ ಟ್ರೆಂಡಿ ಆಗಿರ್ಲಿ ಅಂತ ಹೇಳ್ಬಿಟ್ಟು ಆ ರಾಯನ್ ಅಂತ ಹೇಳ್ಬಿಟ್ಟು ಇಟ್ಟಿದ್ದಾರೆ. ಇನ್ನು ನಾವು ಫೋಟೋ ಎಲ್ಲ ತೆಗೆಸ್ಕೊಂಡು ಇನ್ನು ರಿಲೇಷನ್ ಜೊತೆ ಎಲ್ಲ ಮಾತಾಡ್ದೋ. ಮಾತಾಡಿದ ನಂತರ ಊಟನು ಮುಗಿಸಿ ಆಮೇಲೆ ಅರ್ಶಿನ ಕುಂಕುಮ ತಗೊಂಡೋಗಿ ಅಕ್ಕ ಅಂತ ಹೇಳಿದ್ರು. ಇನ್ನು ನಾನು ಕೂಡ ಅಷ್ಟೇ ಅರ್ಶಿನ ಕುಂಕುಮನು ತಗೊಂಡೆ. ಅಂದ್ರೆ ಇನ್ನೊಂದ್ ಸ್ವಲ್ಪ ತಿರ್ರಿ ಇನ್ನೊಂದ್ ಸ್ವಲ್ಪ ತಿರ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಅಂದ್ರೆ ಪಾಪುನ ಬಿಟ್ಟಿಟ್ಟು ಬಂದಿದ್ವಲ್ಲ, ಸೊ ಅದಕ್ಕೋಸ್ಕರ ನಾನು ನೆಕ್ಸ್ಟ್ ಟೈಮ್ ಆದ್ರೂ ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ದೆ. ಅಂದ್ರೆ ಇವಾಗ ಶ್ರಾವಣ ಅಲ್ವಾ, ಇವಾಗ ಫಂಕ್ಷನ್ ಮೇಲೆ ಫಂಕ್ಷನ್ಗಳು ತುಂಬಾನೇ ಇದೆ, ಅದಕ್ಕೋಸ್ಕರ ಬರ್ತಾ ಇರ್ತೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಅಲ್ಲಿಂದ ಹೊರಟು. ಇನ್ನು ಮನೆಗೆ ಕೆಲವೊಂದು ನನ್ಗೆ ಐಟಮ್ಸ್ಗಳು ಬೇಕಾಯಿತು. ಅಂದ್ರೆ ನಾನು ತುಂಬಾ ದಿವಸದಿಂದ ಹೇಳ್ತಾ ಇದ್ದೆ ಅವ್ರಿಗೆ, ರೀ ತಗೊಂಡ್ ಬನ್ನಿ ನನಗ್ ಬೇಕಾಗಿದೆ ಅಂತ ಹೇಳ್ಬಿಟ್ಟು. ಅಂದ್ರೆ ಆ ಡ್ರೈ ಫ್ರೂಟ್ಸ್ ಲಡ್ಡು ಮಾಡಕ್ಕೆ ಬೇಕಾಗಿರೋ ಇಂಗ್ರೀ ಅಂದ್ರೆ ಇತ್ತು, ಅಂದ್ರೆ ಸ್ವಲ್ಪ ಸ್ವಲ್ಪ ಇತ್ತು, ಅಂದ್ರೆ ಜಾಸ್ತಿ ಕ್ವಾಂಟಿಟಿನಲ್ಲಿ. ಅಂದ್ರೆ ಇಲ್ಲಿ ಹತ್ತಿರದಲ್ಲಿ ಎಲ್ಲೂ ಸಿಗೋದಿಲ್ಲ, ಅಂದ್ರೆ ಶಾಪ್ಗಳಲ್ಲೇ ಸಿಗೋಂಥದ್ದು. ಹೇಳ್ದೆ, ಅವರು ಇವತ್ತು ತರ್ತೀನಿ ನಾಳೆ ತರ್ತೀನಿ ಅಂದ್ಬಿಟ್ಟು ಹೇಳ್ತಾನೆ ಇದ್ರು. ಅದಕ್ಕೋಸ್ಕರ ಇವತ್ತು ಹೊರಗಡೆ ಬಂದಿದ್ನಲ್ಲ, ಅದಕ್ಕೋಸ್ಕರ ತಗೊಳ್ಳೇಬೇಕು ಅಂದ್ಬಿಟ್ಟು ಹಠ ಹಿಡ್ದೆ. ಅವರು ಬೈತಾ ಇದ್ರು, ಪಾಪನ್ ಬೇರೆ ಬಿಟ್ಬಿಟ್ಟು ಬಂದಿದೀವಿ, ಇವಾಗ shopping ಎಲ್ಲ ಬೇಕಾ ಅಂದ್ಬಿಟ್ಟು ಬೈತಾ ಇದ್ರು. ಆಮೇಲೆ ಫೋನ್ ಮಾಡಿದ್ವಿ ಪಕ್ಕದ ಮನೆಯವ್ರಿಗೆ, ಮಲಗಿದ್ದಾರೆ ಅಂತ ಹೇ ಅಂದ್ರೆ ಪಾಪು ಮಲಗೈತೆ ಅಂತ ಹೇಳಿದ್ರು. ಇನ್ನೇನು ಅಷ್ಟೊತ್ತಿಗೆ ಪಾಪು ಎದ್ದೊಳೋ ಅಷ್ಟೊತ್ತಿಗೆ ತಗೊಂಡು ಮನೆಗೆ ಹೋಗ್ಬೋದು ಅಂದ್ಬಿಟ್ಟು ನಾವು ಮನೆ ಹತ್ರ ಇರೋಂಥ ಶಾಪ್ಗೆ ಬಂದು, ಅಂದ್ರೆ ಮನೆಗೆ ಸ್ವಲ್ಪ ಬೇಕಾಗಿತ್ತು, ಮನೆಗೆ ಏನೇನ್ ಬೇಕೋ ಅದನ್ನು ತಗೊಂಡು, ಆಮೇಲೆ ಡ್ರೈ ಫ್ರೂಟ್ಸ್ ಲಡ್ಡುಗೆ ಏನೇನ್ ಬೇಕೋ ಅದನ್ನು ಕೂಡ ಅಷ್ಟೇ ತಗೊಂಡು. ಅಂದ್ರೆ ಟೈಮಿಂಗ್ಸ್ ಬಂದ್ಬಿಟ್ಟು ನನ್ಗೆ ಕೇವಲ ಹತ್ತು ನಿಮಿಷ ಅಷ್ಟೇ ಕೊಟ್ಟಿದ್ದು. ಆಮೇಲೆ ಬೈತಾ ಇದ್ರು ನನ್ಗೆ, ಏನ್ ನೀನು ಎಲ್ಲಾದ್ರೂ ಹೋದ್ರೆ ಬೇಗನೆ ಬರೋದಿಲ್ಲ ಅಲ್ವಾ, ಏ ಅದ್ ತಗೋಬೇಕು ಇದ್ ತಗೋಬೇಕು ಅಂತ ಹೇಳ್ಬಿಟ್ಟು ಬಂದ್ಬಿಡ್ತೀಯ ಅಂತ ಹೇಳ್ಬಿಟ್ಟು ಬೈತಾ ಇದ್ರು. ನಾನ್ ಬೈದ್ರೆ ಬೈಕೊಳ್ಳಿ ಅಂದ್ಬಿಟ್ಟು ಸುಮ್ನೆ ಆಗ್ಬಿಟ್ಟು ಮನೆಗ್ ಬಂದು, ಅಂದ್ರೆ ಪಾಪುನ ಎದ್ದಿತ್ತು.
ಎಲ್ಲಿ ಪಚ್ಕೊಂಡಿದ್ದೆ ಚೆಲ್ಲ ನೀನು? ಹೌದಾ, ಹೂವು ತಿನ್ಸ್ಲಾ?
ಮನೆಗ್ ಬರ್ತೀನಿ, ನನ್ಗಂತೂ ಕರಳು ಚುರುಕು ಅಂದ್ಬಿಡ್ತು. ಯಾಕೆ ಅಂತಂದ್ರೆ ಪಾಪುಗೆ ಬೆಳಿಗ್ಗೆ ತಿನ್ಸಿದ್ದು ತಿಂಡಿ ನಾನು ಮಧ್ಯಾಹ್ನ ಏನೂ ತಿನ್ಸಿರ್ಲಿಲ್ಲ. ಅಂದ್ರೆ ಮಧ್ಯಾಹ್ನ ಪಕ್ಕದ ಮನೆ ತಿನ್ಸಕ್ ಹೋಗಿದ್ದಾರೆ, ಅಂದ್ರೆ ಪಾಪು ತಿಂದಿಲ್ಲ. ಅಂದ್ರೆ ಪಾಪುಗೆ ಆಟ ಆಡ್ಸ್ಕೊಂಡು ಮತ್ತೆ ಟಿವಿ ಹಾಕೊಂಡು ತಿನ್ಸ್ಬೇಕಾಗಿತ್ತು. ಆ ನಂತರ ಬೆಳಿಗ್ಗೆದು ನಾನು ಟೊಮೊಟೊ ರೈಸ್ ಮಾಡಿದ್ನಲ್ಲ, ಅದನ್ನೇ ಸ್ವಲ್ಪ ಬಿಸಿ ಮಾಡಿ ತಿನ್ಸ್ದೆ. ಆವಾಗ ನನ್ನ ಮನ್ಸಿಗೆ ಸ್ವಲ್ಪ ಸಮಾಧಾನ ಆಯ್ತು, ಮಗು ಹೊಟ್ಟೆ ತುಂಬ ಊಟ ತಿಂತಲ್ಲ ಅಂತ.
ಈಗ ತಾನೇ ನಾಮಕರಣ ಎಲ್ಲ ಮುಗಿಸ್ಕೊಂಡು ಹಾಗೆ shopping ಮಾಡ್ಕೊಂಡು ಬಂದು ಮನೆಗೆ ಬರೋದಕ್ಕೆ ಇನ್ನು ಅತ್ತೆ ಮಾವ ಇದ್ದಾರಲ್ಲ, ಅವರು ಹಾಸ್ಪಿಟಲ್ಗೆ ಹೋಗಿದ್ದಾರೆ. ಅಂದ್ರೆ ಮೂರ್ ಗಂಟೆಗೆ ಬರಕ್ ಹೇಳಿದ್ದು, naming ceremony ಇತ್ತಲ್ಲ, ಸೊ ಅದರಿಂದ ಎಲ್ಲ ಲೇಟ್ ಆಯ್ತು. ಅಂದ್ರೆ ಜಾಸ್ತಿ ಯಾರನ್ನೂ ಕೂಡ ಅಷ್ಟೇ ಮಾತಾಡ್ಸೋದಕ್ಕಾಗಿಲ್ಲ. ಇನ್ನೊಂದ್ ಸ್ವಲ್ಪ ಇರು ಅಂತ ಹೇಳಿದ್ರು. ಅಂದ್ರೆ ಇಲ್ಲಿ ಪಾಪನ್ ಬೇರೆ ಬಿಟ್ಬಿಟ್ಟು ಹೋಗಿದ್ದೆ. ಇವಾಗ ಬಂದು ಊಟ ಮಾಡಿಸ್ಬಿಟ್ಟು ಈಗ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದ್ರೆ ನಮ್ಮ ಬ್ಯಾಕ್ ಪೇನ್ ಅಂತ ಇರ್ತೀನಲ್ವಾ, ಅವಾಗವಾಗ ಅಂದ್ರೆ ಯಾವಾಗ್ಲೂ ಟ್ಯಾಬ್ಲೆಟ್ಸ್ ನುಂಗೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಮನೆಯಲ್ಲೇ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ಟು ಒಂದು ಉಂಡೆ ಮಾಡ್ಕೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ಏನೇನ್ ತರ್ಸಿದೀನಿ ಅಂತ ಹೇಳ್ಬಿಟ್ಟು ನಿಮ್ಮೊಂದಿಗೆ ಶೇರ್ ಮಾಡ್ಕೊಂತೀನಿ. ಮೊದಲೇದಾಗಿ ಸೊ ಇಷ್ಟೆಲ್ಲ ಪ್ರಾಡಕ್ಟ್ ತರ್ಸಿದೀನಿ, ತಗೊಂಡ್ ಬಂದಿದ್ದೀನಿ. ಇದು ಬಂದ್ಬಿಟ್ಟು ಮಕಾನ ಅಂತ ಹೇಳ್ಬಿಟ್ಟು, ಇದು ಮಕಾನ ಅಂದ್ರೆ ಕಂಬಳದ ಬೀಜ ಇರುತ್ತಲ್ಲ, ಅದರಿಂದ ಮಾಡುವಂಥದ್ದು. ಇದು ತುಂಬಾನೇ ಒಳ್ಳೇದು ಹೆಲ್ತ್ಗೆ, ಅದರಿಂದ ಇದು ತಗೊಂಡ್ ಬಂದಿದ್ದೀನಿ. ಇದು ಇದು ಬಂದ್ಬಿಟ್ಟು ಹಲಿಮ್ ಸೀಡ್ಸ್ ಅಂತ ಹೇಳ್ಬಿಟ್ಟು, ಇದು ಬಂದ್ಬಿಟ್ಟು ಮೇನ್ ಅಂದ್ರೆ ತುಂಬಾ ಮೂಳೆಗಳಿಗೆ ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಅಂದ್ರೆ ನಾನಿದು ಫಸ್ಟ್ ಟೈಮ್ ನ ಯೂಸ್ ಮಾಡ್ತಾ ಇರೋದು. ಅಂದ್ರೆ ಇದನ್ನು ಯೂಸ್ ಮಾಡಿದ್ರೆ ನಮಗ್ ಬೆನಿಫಿಟ್ಸ್ ಅಂದ್ರೆ ಯೂಸ್ ಏನಂತ ನನಗ್ ಗೊತ್ತಾಗೋದಿಲ್ಲ. ಇದು ಯೂಸ್ ಮಾಡೋದ್ರಿಂದ ಮೂಳೆಗಳಿಗೆ ತುಂಬಾನೇ ಶಕ್ತಿ ಸಿಗುತ್ತೆ ಅಂತ ಹೇಳ್ತಾರೆ. ಇದನ್ನ ಆಳ್ವ ಸೀಡ್ಸ್ ಅಂತ ಕರೀತಾರೆ, ಹಾಗೆ ಅಲಿಮ್ ಸೀಡ್ಸ್ ಅಂತ ಹೇಳ್ಬಿಟ್ಟು ಕರೀತಾರೆ. ಇದು ಆನ್ಲೈನ್ ಅಲ್ಲೂ ಕೂಡ ಅಷ್ಟೇ ಅವೈಲಬಲ್ ಇದೆ. ಇದು ಸೀಡ್ಸ್ ನ ತಗೊಂಡ್ ಬಂದಿದ್ದೀನಿ ನಾನು. ಇದು ವಾಟರ್ ಮೆಲನ್ ಸೀಡ್ಸ್. ಅಂದ್ರೆ ನಾವು ಸ್ವೀಟ್ ರೆಸಿಪಿ ಏನ್ ಮಾಡ್ತೀವಿ ಅದಕ್ಕೆಲ್ಲ ಹಾಕ್ಬೋದು. ಹಾಗೆ ಡ್ರೈ ಫ್ರೂಟ್ಸ್ ಲಡ್ಡುಗೂ ಕೂಡ ಅಷ್ಟೇ ಹಾಕ್ಬೋದು. ಇದು ಬಂದ್ಬಿಟ್ಟು ಪಂಪ್ಕಿನ್ ಅಂದ್ರೆ ಕುಂಬಳಕಾಯಿ ಬೀಜ ಅಂತ ಹೇಳ್ತಾರಲ್ಲ ಅದು. ಇದು ಇದನ್ನು ಕೂಡ ಅಷ್ಟೇ ನಾವು ಉಂಡೆ ಕಟ್ತೀವಲ್ಲ, ತುಂಬಾನೇ ಚೆನ್ನಾಗಿರುತ್ತೆ ಟೇಸ್ಟ್ ಅನ್ನೋದು. ಹೆಲ್ತ್ಗೂ ಕೂಡ ಅಷ್ಟೇ ತುಂಬಾ ಒಳ್ಳೇದು ಅಂದ್ಬಿಟ್ಟು ವಾಟರ್ ಮೆಲನ್ ಹಾಗೆ ಪಂಪ್ಕಿನ್ ಎರಡು ಕೂಡ ಅಷ್ಟೇ ತಂದಿದ್ದೀನಿ. ಇದು ಏಯ್ಟಿ ತ್ರೀ ರುಪೀಸು. ಹಾಗೆ ಇದು ಬಂದ್ಬಿಟ್ಟು ಫಾರ್ಟಿ ನೈನ್ ರುಪೀಸ್ ಇದೆ. ಹಾಗೆ ಇದು ಬಂದ್ಬಿಟ್ಟು ಡೇಟ್ಸ್ ತಗೊಂಡ್ ಬಂದಿದ್ದೀನಿ. ಡೇಟ್ಸ್ ಇಲ್ಲಿ ಅಂದ್ರೆ ಒಂದ್ ಸ್ವಲ್ಪ ಡ್ರೈ ಡೇಟ್ಸ್ ಬೇಡ, ಅಂದ್ರೆ ಫ್ರೆಶ್ ಆಗಿರೋದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತಗೊಂಡ್ ಬಿದ್ದೀನಿ. ಇದು ಬೈ ಒನ್ ಗೆಟ್ ಒನ್ ಇತ್ತು, ಬಟ್ ಅಲ್ಲಿ ಒಂದೇ ಒಂದು ಪೀಸ್ ಇದ್ದಿದ್ದು, ಅದಕ್ಕೆ ಇದನ್ನು ಆಫ್ ರೇಟ್ಗೆ ಹಾಕೊಟ್ಟಿದ್ದಾರೆ. ಇದು ಪ್ರೈಸ್ ಬಂದ್ಬಿಟ್ಟು ಟೂ ಫಾರ್ಟಿ ಅಲ್ವಾ, ಒನ್ ಟ್ವೆಂಟಿ ರುಪೀಸ್ಗೆ ಇದನ್ನ ಹಾಕೊಟ್ಟಿದ್ದಾರೆ ಪಾಪ್ಯುಲರ್ದು ಡೇಟ್ಸ್. ಅಂದ್ರೆ ಇದರಲ್ಲಿ ಎರಡ್ ಮೂರ್ ತರ ಇರುತ್ತೆ, ನಮ್ಗೆ ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು. ಒಳಗಡೆ ಸೀಡ್ಸ್ ಬೀಜ ಇರುತ್ತೆ, ಅದನ್ನ ರಿಮೂವ್ ಮಾಡ್ಬಿಟ್ಟು ನಾವು ಲಡ್ಡು ಅನ್ನೋದನ್ನ ಪ್ರಿಪೇರ್ ಮಾಡ್ಕೊಬೋದು. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಆ ಗೋಂಡು ಅಂದ್ಬಿಟ್ಟು, ಗೋಂಡ್ ಕಟ್ಟೀರ ಅಂತ ಹೇಳ್ಬಿಟ್ಟು, ಇದು ಎಲ್ಲ ಆಯುರ್ವೇದಿಕ್ ಶಾಪ್ಗಳಲ್ಲೂ ಅವೈಲೇಬಲ್ ಇದೆ. ಹಾಗೆ ಶಾಪ್ ಎಲ್ಲಲ್ಲೂ ಕೂಡ ಅಷ್ಟೇ ಅವೈಲೇಬಲ್ ಇದೆ. ಇದು ಗೋಂಡ್ ಕಟ್ಟೀರ ಅಂದ್ರೆ ಇದು ಬಾಡಿ ತುಂಬಾ ಹಿಟ್ಟಿರುತ್ತಲ್ಲ ಅಂತ ಅವ್ರಿಗೆ ತುಂಬಾನೇ ಒಳ್ಳೇದು. ಹಾಗೆ ಇದು ಬೋನ್ಸ್ಗೂ ಕೂಡ ಅಷ್ಟೇ ತುಂಬಾನೇ ಒಳ್ಳೇದು. ಇದು ನೀರ್ ಹಾಕಿದ ತಕ್ಷಣ ಒಂದ್ ಸ್ವಲ್ಪ ಜಲ್ಲಿ ಜಲ್ಲಿ ತರ ಆಗ್ಬಿಡುತ್ತೆ, ಮಜ್ಜಿಗೆಗೆ ಮಜ್ಜಿಗೆಲ್ಲ ಹಾಕೊಂಡು ಕುಡಿಯಬಹುದು, ಚೆನ್ನಾಗಿರುತ್ತೆ. ಇದನ್ನು ಕೂಡ ಅಷ್ಟೇ ತಗೊಂಡ್ ಬಂದಿದ್ದೀನಿ. ಇದನ್ನು ಕೂಡ ಅಷ್ಟೇ ಡ್ರೈ ಫ್ರೂಟ್ಸ್ ಲಡ್ಡುಗೆ ಹಾಕಕ್ಕೆ ತಗೊಂಡ್ ಬಂದಿದ್ದೀನಿ.
ಇದ್ರದ್ರ ಪ್ರೈಸ್ ಬಂದ್ಬಿಟ್ಟು ತ್ರೀ ನೈಂಟಿ ನೈನ್ ರುಪೀಸ್ ಇದೆ. ಟೂ ಹಂಡ್ರೆಡ್ ಗ್ರಾಮ್ ಇದೆ, ತ್ರೀ ನೈಂಟಿ ನೈನ್ ರುಪೀಸ್. ಅಂದರೆ ಲಡ್ಡುಗೆ ಅಲ್ದಿರ ಬೇರೆ ಎಲ್ಲದಕ್ಕೂ ಯೂಸ್ ಮಾಡ್ಕೊಬೋದು. ನೋಡಿದ್ರಲ್ಲ, ಇಷ್ಟೆಲ್ಲ ಪ್ರಾಡಕ್ಟ್ನ ನಾನು ತೊಗೊಂಡು ಬಂದಿದ್ದೀನಿ. ಅಂದರೆ ಇವಾಗ ಎಲ್ಲಾದರೂ ಹೋದಾಗ ತೊಗೊಂಡು ಬಂದುಬಿಟ್ರೆ ಸರಿ, ಇಲ್ಲ ಅಂತಂದರೆ ಅದಕ್ಕೆ ಅಂತ ಹೋಗ್ಬೇಕಂದ್ರೆ ಸ್ವಲ್ಪ ಬೇಜಾರಾಗುತ್ತೆ ನನಗೆ, ಯಾರಪ್ಪ ಹೋಗ್ತಾರೆ ಅಂತ ಹೇಳ್ಬಿಟ್ಟು. ಇವತ್ತು ಬೆಳಿಗ್ಗೆ ಎದ್ದಾಗಿನ್ನೂ ಸ್ವಲ್ಪ ಹೊತ್ತು ರೆಸ್ಟ್ ಅನ್ನೋದಿಲ್ಲ. ಬೆಳಗ್ಗೆ ಎದ್ದಿದ್ದು ಆ ಪಾತ್ರೆ ತೊಳಿ, ಬಾಗಿಲೆಲ್ಲ ತೊಳಿ, ಅರ್ಶಿನ ಕುಂಕುಮ ಇಟ್ಟು, ಇನ್ನು ನಾಷ್ಟಕ್ಕೆ ಅಂತ ಹೇಳ್ಬಿಟ್ಟು ಟೊಮೊಟೊ ರೈಸ್ ಮತ್ತು ಅನ್ನ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು. ಅದನ್ನು ಇನ್ನೊಂದ್ಸಲ ವೀಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ. ಟೇಸ್ಟ್ ಅಂತೂ ಸೂಪರ್ ಆಗಿತ್ತು. ನನ್ನ ಮಗಳಿಗಂತೂ ತುಂಬ ಇಷ್ಟ ಆಗಿ ಮತ್ತು ಸಂಜೆಗೂ ಇಟ್ಟಿರಮ್ಮ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಹೋಗಿದ್ದಾಳೆ. ಇನ್ನು ಪಾಪುನೂ ಅಷ್ಟೇ, ಪಾಪುಗಂತೂ ತುಂಬಾ ಇಷ್ಟ ಆಯಿತು. ತಿಂದ ಅವನು ಬೆಳಗ್ಗೆನೂ ಅದೇ ತಿನ್ನಿಸ್ದೆ, ಈಗೂ ಕೂಡ ಅಷ್ಟೇ ಸ್ವಲ್ಪ ತುಪ್ಪ ಹಾಕಿ ಲೈಟಾಗಿ ತುಪ್ಪ ಹಾಕಿ ತಿನ್ನಿಸ್ದೆ. ಅವನು ತುಂಬ ಇಷ್ಟಪಟ್ಟು ತಿಂದ, ತುಂಬಾ ಚೆನ್ನಾಗಿತ್ತು. ಹಾಗೆ ಪ್ರಾಡಕ್ಟ್ಗಳು ಅಷ್ಟೇ. ಇನ್ನು ಮನೆಯಲ್ಲೇ ಗೋಡಂಬಿ ಇದೆ, ಹಾಗೆ ಕಲ್ ಸಕ್ಕರೆ, ಬೆಲ್ಲ ಎಲ್ಲ ಇದೆ. ಆ ಬಾದಾಮಿ ಮಾತ್ರ ತರಬೇಕು ನಾಳೆ. ಮರ್ತೇ ಹೋಯ್ತು ನಾನು, ಮನೇಲಿದೆ ಅಂದ್ಕೊಂಡು ಬಾದಾಮಿ ಹಂಗೆ ಬಂದ್ಬಿಟ್ಟೆ. ಮನೆ ಮನೇಲಿ ಬಂದೆ ನೋಡಿದ್ರೆ ಒಂದು ಒಂದು ಹತ್ತೇನೋ ಇದೆ ಅಷ್ಟೇ ಬಾದಾಮಿ. ಅದಕ್ಕೋಸ್ಕರ ನಾಳೆ ತೊಗೊಂಡು ಬಂದ್ಬಿಟ್ಟು ಡ್ರೈ ಫ್ರೂಟ್ಸ್ ಲಡ್ಡುನ ಪ್ರಿಪೇರ್ ಮಾಡಿಬಿಟ್ಟು ದಿನಕ್ಕೆ ಒಂದು ಅಥವಾ ಎರಡು ತಿಂದರೆ ತುಂಬ ಹೆಲ್ತ್ಗೆ ಒಳ್ಳೆಯದು. ಹಾಗೆ ಇಮ್ಯುನಿಟಿ ಪವರು ಕೂಡ ಅಷ್ಟೇ ಹೆಚ್ಚಾಗುತ್ತೆ.
ಹಾಗೆ ವಿಡಿಯೋನ ಕಂಟಿನ್ಯೂಷನ್ ಮಾಡ್ತಾ ಇದ್ದೀನಿ. ಅಂದರೆ ನೈಟ್ ನೈಟ್ ಆಯ್ತಲ್ವಾ, ಏನಪ್ಪ ಡಿನ್ನರ್ ಮಾಡೋದು ಅಂತ ವೇಟ್ ಮಾಡ್ತಾ ಇದ್ದೆ. ಇನ್ನು ಡೋರಾ ಸ್ವಲ್ಪ ಬಟ್ಟೆ ಇತ್ತು, ಆ ಬಟ್ಟೆಯನ್ನು ಕೂಡ ಅಷ್ಟೇ ವಾಷಿಂಗ್ ಮಿಷಿನ್ ಹಾಕ್ತಾ ಇದ್ಲು. ಇನ್ನು ನಮ್ಮ ಬಾಲ್ಕನಿನಲ್ಲಿ ಬ್ರಿಂಜಲ್ ಬಿಟ್ಟಿದೆ ಬದನೆಕಾಯಿ. ಅಂದರೆ ಫಸ್ಟ್ ಟೈಮ್ ನಾವು ಬೆಳೆಸಿರೋಂತಹ ಬದನೆಕಾಯಲ್ಲಿ ಅಡುಗೆ ಮಾಡ್ತಿರೋಂಥದ್ದು. ಅಂದರೆ ಜಾಸ್ತಿ ಬದನೆಕಾಯಿ ದಪ್ಪ ಆಗ್ಬಿಟ್ರೆ ಟೇಸ್ಟ್ ಅನ್ನೋದು ಚೆನ್ನಾಗಿರಲ್ಲ, ಬಲ್ತೋಗ್ಬಿಡುತ್ತಲ್ವ. ಅದರಿಂದ ಎಳೆದಾಗಿ ಇದ್ದಾಗ ಮಾಡ್ಕೊಂಡ್ ತಿಂದ್ರೆ ಅಡುಗೆ ಅನ್ನೋದು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಆ ಕಟ್ ಮಾಡ್ತಾ ಇದ್ದೀನಿ. ಅಂದ್ರೆ ಇಲ್ಲಿ ನಮ್ಮ ಬಾಲ್ಕನಿನಲ್ಲಿ ಅಂದ್ರೆ ಸೂರ್ಯನ ಕಿರಣ ಎಲ್ಲ ಚೆನ್ನಾಗಿ ಬೀಳೋದ್ರಿಂದ ಇವಾಗ ಇವಾಗ ಗಿಡಗಳೆಲ್ಲ ಚೆನ್ನಾಗಿ ಬರ್ತಾ ಇದೆ. ಮೊದ್ಲೆಲ್ಲ ಫಸ್ಟ್ ಗಿಡಗಳೆಲ್ಲ ಏನಪ್ಪಾ ಒಂಥರ ಒಣಗೋದಂಗ ಆಗ್ತಿತ್ತು. ಆ ನಂತರ ಇವಾಗ ಗಿಡಗಳೆಲ್ಲ ಸ್ವಲ್ಪ ಚೆನ್ನಾಗಿ ಬರ್ತಾ ಇದೆ.
ಉಯ್ಯಮ್ಮ ತಕ್ಕ ತಕ್ಕ ಉಯ್ಯಮ್ಮ ತಕ್ಕ ತಕ್ಕ ಉಯ್ಯಮ್ಮ ಉಯ್ಯಮ್ಮ ಉಯ್ಯಮ್ಮ.
ಯಾರು ಹೇಳ್ಕೊಟ್ಟಿದ್ದು ಹಾಡಿದು?
ನಾನೇ.
ನೀನೇನಾ? ಆಮೇಲೆ ಇನ್ಯಾವ ಹಾಡು ಬರುತ್ತೆ ಅಪ್ಪ?
ಉಯ್ಯಮ್ಮ ತಾಕ ತಕ್ಕದ ಉಯ್ಯಮ್ಮ ತಾಕ ತಕ್ಕದ ಉಯ್ಯಮ್ಮ ಉಯ್ಯಮ್ಮ ಉಯ್ಯಮ್ಮ
ನೀನು ಸ್ಕೂಲ್ಗೆ ಹೋಗಲ್ವಾ? ನೀನು ಸ್ಕೂಲ್ಗೆ ಹೋಗಲ್ವಾ ಚೆಲ್ಲ? ಡ್ಯಾನ್ಸ್ ಆಡ್ಕೊಂಡು ಆಡ್ಬಿಡೋಣ, ಡ್ಯಾನ್ಸ್ ಡ್ಯಾನ್ಸ್.
ಉಯ್ಯಮ್ಮ ಉಯ್ಯಮ್ಮ ತಕ್ಕ ತಕ್ಕ ಉಯ್ಯಮ್ಮ ತಕ್ಕ ತಕ್ಕ.
ಮನೆ ಹೆಂಗ್ ಬಿದ್ದೆ ನೀನು? ಮಂಚದಿಂದ ಹೆಂಗ್ ಬಿದ್ದೆ?
ಅಲ್ಲಿ.
ಅಲ್ಲಿ ಬಿದ್ದೋದಾ?
ಹ್ಮ್.
ನೋವಾಯ್ತಪ್ಪ ಜಾಸ್ತಿ?
ಹ್ಮ್.
ನಾನು ಸ್ವಲ್ಪ ಬಟ್ಟೆ ಎಲ್ಲ ಮೇಲೆ ಒಣಗಾಕಿದ್ದೆ. ಅಂದರೆ ಪಾಪು ಮಂಚದ ಮೇಲೆ ಆಟ ಆಡ್ತಿದ್ದ ಅಂತ ಹೇಳ್ಬಿಟ್ಟು ಹಾಗೆ ಸುಮ್ಮನೆ ಆಗೋದೆ. ಆನಂತರ ಡಮ್ ಅಂತ ಹೇಳ್ಬಿಟ್ಟು ಸೌಂಡ್ ಬಂತು. ಏನು ಅಂತ ಬಂದರೆ ಪಾಪು ಮಂಚದಿಂದ ಕೆಳಗಡೆ ಬಿದ್ದೋಗ್ಬಿಟ್ಟಿದ್ದಾನೆ. ಆನಂತರ ಏನು ಮಾಡಬೇಕು ಅಂತ ಗೊತ್ತೇ ಆಗಿಲ್ಲ. ಆನಂತರ ಪಾಪು ನಿಂತ್ಕೊಂಡು ಸಮಾಧಾನ ಮಾಡಿ, ಅಂದರೆ ಬಿದ್ದಿದ ತಕ್ಷಣ ನೀರು ಕುಡಿಸ್ಬಾರ್ದು ಅಂತಾರಲ್ಲ, ಅದಕ್ಕೋಸ್ಕರ ಸಮಾಧಾನ ಮಾಡಿ ಆನಂತರ ನೈಟ್ ಡಿನ್ನರ್ ಪ್ರಿಪೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಅಲಸಂದೆ ಕಾಳು ಮತ್ತು ತೊಗರಿಬೇಳೆ ಎರಡನ್ನೂ ಕೂಡ ಮಿಕ್ಸ್ ಮಾಡಿ ತಗೊಂಡಿದ್ದೀನಿ. ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಇದಕ್ಕೆ ದೊಡ್ಡ ಈರುಳ್ಳಿ ಒಂದು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಅಂದರೆ ಒಂದು ಎರಡರಿಂದ ಮೂರು ವಿಷಿಲ್ ಕೂಗಿಸ್ಕೊತೀನಿ. ಆಗ ಕಾಳೆಲ್ಲ ಮತ್ತು ಕಾಳು ಬೇಳೆ ಎರಡು ಚೆನ್ನಾಗಿ ಬೆಂದಿರುತ್ತೆ. ಅಷ್ಟೊತ್ತಿಗೆ ನಾನು ತರಕಾರಿನೆಲ್ಲ ಕಟ್ ಮಾಡ್ಕೊಂಬಿಡೋಣ ಅಂತ. ಇದು ನಮ್ಮ ಬಾಲ್ಕನಿನಲ್ಲೇ ಬೆಳೆದಿರೋಂಥ ಬದನೆಕಾಯಿ. ಅಂದರೆ ಕೆಮಿಕಲ್ ಹಾಕಿರೋ ವೆಜಿಟೇಬಲ್ ತಿನ್ನೋದಕ್ಕಿಂತ ನಾವೇ ಮನೆಯಲ್ಲಿ ಆದಷ್ಟು ಬೆಳೆಸ್ಕೊಂಡ್ರೆ ಒಳ್ಳೆಯದು ಅಂತ ಅನ್ಕೊತೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಳು ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಅಂದರೆ ನುಣ್ಣಗೆ ಬೆಂದಿಲ್ಲ, ಮೀಡಿಯಮ್ ಆಗಿ ಬೆಂದಿದೆ. ಜಾಸ್ತಿ ಬೆಂದಿದ್ರು ಕೂಡ ಟೇಸ್ಟನ್ನು ಚೆನ್ನಾಗಿರೋದಿಲ್ಲ. ಇಲ್ಲಿ ನಾನು ಒಂದು ಮೂಲಂಗಿ, ಹಾಗೆ ಆಲೂಗಡ್ಡೆ, ಬದನೆಕಾಯಿ, ನೌಕಲ್ಲು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಬೇಕು ಅಂದರೆ ಬೀನ್ಸು ಅವೆಲ್ಲ ಹಾಕ್ಕೊಬೋದು. ನಾನು ಇಷ್ಟು ತರಕಾರಿ ಮಾತ್ರ ಹಾಕ್ಕೊಂಡಿದ್ದೀನಿ. ಹಾಗೆ ಎರಡು ಇಂಚಾಗಷ್ಟು ಹುಣಸೆ ಹಣ್ಣನ್ನ ನೀರಲ್ಲಿ ನೆನೆಸಿಟ್ಟಿದ್ದೀನಿ. ನಾಲ್ಕು ಟೊಮೊಟೊನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ, ಐದರಿಂದ ಆರು ಕರ್ಬೇವಿನ ಸೊಪ್ಪಿನ ಎಲೆ, ಹಾಗೆ ಫ್ರೆಶ್ ಆಗಿ ತುರ್ಕೊಂಡಿರೋಂಥ ಕಾಯಿ ತುರಿ ಇಷ್ಟನ್ನು ಹಾಕ್ಕೊಂಡು ನಾನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಳ್ಳಿ ಕಡೆ ಎಲ್ಲ ಅವಾಗೆಲ್ಲ ಹಿಂಗೆ ಮಾಡ್ತಾ ಇದ್ವಿ. ಸೊ ನಾನು ಹಿಂಗೆ ಮಾಡ್ತೀನಿ, ಕರೆಂಟ್ ಹೋದಾಗೆಲ್ಲ ಈ ರೀತಿನೇ ಮಾಡ್ತಾ ಇದ್ದಿದ್ದು. ಹಾಗೆ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗೋಷ್ಟು ಸಾಂಬಾರ್ ಪುಡಿನ ಹಾಕೊತಾ ಇದ್ದೀನಿ. ಅಂದರೆ ನಮ್ಮನೆಯಲ್ಲಿ ಇರೋದು ಆರರಿಂದ ಏಳು ಜನ ಇದ್ದೀವಿ. ಅಂದರೆ ಇವಾಗ ನೈಟ್ ಮಾಡಿರ್ತೀವಲ್ಲ, ಬೆಳಗ್ಗೆಗೂ ಸ್ವಲ್ಪ ಹಾಗಂಗಿರುತ್ತೆ. ಯಾಕಂದರೆ ಸ್ಕೂಲ್ ಟೈಮ್ ಆಗುತ್ತೆ, ಆವಾಗ ಸಾಂಬಾರನ್ನ ಬಿಸಿ ಮಾಡಿ ಕೊಡ್ಬೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡಿರ್ತೀನಿ. ಅಕಸ್ಮಾತ್ ಯಾರಾದರೂ ನೈಟ್ ಬಂದರು ಊಟಕ್ಕೆ, ಆವಾಗ ಸಾಂಬಾರು ಜಾಸ್ತಿ ಇತ್ತು ಅಂದರೆ ಅದಕ್ಕೆ ಸ್ವಲ್ಪ ಮುದ್ದೆನೋ ಅನ್ನನೋ ಮಾಡ್ಕೊಡ್ಬೋದು. ಈಗ ತರಕಾರಿ, ಬೇಳೆ, ಕಾಳು ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಮಿಕ್ಸ್ ಮಾಡ್ಕೊಂಡಿರುವಂತಹ ಮಸಾಲೆನ ಹಾಕ್ಕೊಂಡು ನೀರು ಎಷ್ಟು ಬೇಕಷ್ಟು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಬೋದು. ಹಾಗೆ ಇದಕ್ಕೆ ಹುಣಸೆ ಹಣ್ಣಿನ ರಸನೂ ಕೂಡ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಇವಾಗ ಹಾಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಅಂದ್ರೆ ಸಾರು ಇವಾಗ ಸ್ವಲ್ಪ ತೆಳು ತರ ಕಾಣ್ತಿದೆ. ಅಂದ್ರೆ ಚೆನ್ನಾಗಿ ಬೆಂದಾದ ನಂತರ ಸಾರ್ದು ಕನ್ಸಿಸ್ಟೆನ್ಸಿ ಅನ್ನೋದು ಸ್ವಲ್ಪ ಗಟ್ಟಿ ಇರುತ್ತೆ. ಒಂದ್ ವಿಜಿಲ್ ಬಂದ್ರೆ ಸಾಕು. ಇವಾಗ ಒಂದ್ ವಿಜಿಲ್ ಬಂದಿದೆ. ಈಗ ಒಗ್ಗರಣೆ ಹಾಕೊಂತ ಇದ್ದೀನಿ. ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಇಂಗು, ಕರ್ಬೇವಿನ ಸೊಪ್ಪು. ಇಲ್ಲಿ ಒಂದು ಈರುಳ್ಳಿ ದೊಡ್ಡದು ಹಾಕೊಂಡ್ಬಿಟ್ಟಿದ್ದೀನಿ. ಚಿಕ್ಕದು ಈರುಳ್ಳಿ ಹಾಕೋಬೇಕಾಯ್ತು, ಆ ದೊಡ್ಡ ಈರುಳ್ಳಿ ಇತ್ತಲ್ಲ ಅಂತ ಅದನ್ನೇ ಕಟ್ ಮಾಡಿ ಹಾಕೊಂಡು ಒಗ್ಗರಣೆ ಹಾಕೋತಾ ಇದ್ದೀನಿ. ಅಂದ್ರೆ ಬ್ರೌನ್ ಕಲರ್ ಬರಬೇಕು. ಆಮೇಲೆ ಒಗ್ಗರಣೆ ಇರುತ್ತಲ್ಲ, ಸಾಂಬಾರ್ಗೆ ಹಾಕಿದಾಗ ಒಂಥರ ಸೌಂಡ್ ಬರಬೇಕು. ಆವಾಗ ಸಾಂಬಾರ್ದು ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ.
ನನಗೆ ಭಯ ಆಗ್ಬಿಟ್ಟಿತ್ತು, ಎಲ್ಲಿ ಮಗು ತಲೆ ಎಲ್ಲ ಸ್ವಲ್ಪ ಊದ್ಕೊಂಡ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಭಯ ಆಗ್ತಿತ್ತು. ಆ ನಂತರ ಮಗು ಸ್ವಲ್ಪ ಸಮಾಧಾನ ಆದ್ಮೇಲೆ ನನಗೆ ನಿರಾಳ ಆಗಿ ಆಮೇಲೆ ಅಡುಗೆನ ಸ್ಟಾರ್ಟ್ ಮಾಡಿದೆ. ಅಲ್ಲಿ ತನಕ ಏನಪ್ಪ ಮಾಡೋದು ಅಂತ ಹೇಳ್ಬಿಟ್ಟು ಒಂದು ಹಾಫ್ ಅನ್ ಅವರ್ ಹಂಗೆ ಕುತ್ಕೊಂಡ್ಬಿಟ್ಟಿದ್ದೆ. ಅಂದ್ರೆ ಪಾಪು ತುಂಬಾ ಅಳ್ತಿದ್ನಲ್ಲ, ಅದಕ್ಕೋಸ್ಕರ. ಆಮೇಲೆ ಆಟ ಆಡಿಸಿ ಆಮೇಲೆ ಪಾಪುಗೆ ಇಷ್ಟ ಆಗಿರೋ ಮಾಷಂದ ಬೇರೆ ಹಾಕೊಟ್ಬಿಟ್ಟು ಟಿವಿ ನೋಡ್ತಾ ಇತ್ತು ಪಾಪು. ಅಷ್ಟರಲ್ಲಿ ಅಡ್ಗೆ ಮಾಡ್ಕೊಂಬಿಡೋಣ ಅಂತ ಅಡ್ಗೆ ಕೆಲ್ಸನೂ ಮುಗಿಸ್ದೆ. ಹಾಗೆ ಕಿಚನ್ ಕೂಡ ಅಷ್ಟೇ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ಇವತ್ತು ನಾನು ಮುದ್ದೆ ಜೊತೆ ಸಾಂಬಾರ್ನ ಸರ್ವ್ ಮಾಡ್ತಾ ಇಲ್ಲ. ಅಂದ್ರೆ ಯಾವಾಗ್ಲೂ ಮುದ್ದೆ ಜೊತೆ ಸರ್ವ್ ಮಾಡ್ತಿದ್ರೆ ನಿಮ್ಗೂ ಬೇಜಾರಾಗುತ್ತಲ್ವಾ, ಅದಕ್ಕೋಸ್ಕರ ಅನ್ನ ಸಾಂಬಾರ್ ಜೊತೆ ನಾನು ಸರ್ವ್ ಮಾಡಿದೆ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಫ್ರೆಂಡ್ಸ್. Thank you.